ರಕ್ಷಣೆ ಸೇರಿಸಿ ಸೇರಿಸಿ. ಬಾಲ್ಯ ನಿಲ್ಲಿಸಿ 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 ನಿಲ್ಲಿಸಿ. ಮಕ್ಕಳನ್ನು ಮಕ್ಕಳನ್ನು ಕೆಲಸಕ್ಕೆ ಕಳಿಸಬೇಡಿ. ಮಕ್ಕಳನ್ನು ಮಕ್ಕಳನ್ನು ನಮ್ಮ ಹಕ್ಕು ನಮಗೆ ಕೊಡಿ. ನಮ್ಮ ಹಕ್ಕು ನಮಗೆ ಕೊಡಿ. ನಮ್ಮ ಹಕ್ಕು ನಮಗೆ ಕೊಡಿ. ನಮ್ಮ ಹಕ್ಕು ನಮಗೆ ಕೊಡಿ. ನಮ್ಮ ಹಕ್ಕು, ನಮ್ಮ ಹಕ್ಕು. ಮಕ್ಕಳ ರಕ್ಷಣೆ, ಮಕ್ಕಳ ರಕ್ಷಣೆ, ಮಕ್ಕಳ ರಕ್ಷಣೆ ಕೊಡಿಸಿ. ಬಾಲಕಾರ್ಮಿಕ ಪದ್ಧತಿ ನಿಲ್ಲಿಸಿ ನಿಲ್ಲಿಸಿ. ಬಾಲಕಾರ್ಮಿಕ ಪದ್ಧತಿ, ಬಾಲಕಾರ್ಮಿಕ ಪದ್ಧತಿ. ನಮ್ಮ ಹಕ್ಕು ನಮಗೆ ಕೊಡಿ. ನಮ್ಮ ಹಕ್ಕು. ಬಾಲ್ಯ ವಿವಾಹ ನಿಲ್ಲಿಸಿ. ಬಾಲ್ಯ ವಿವಾಹ ನಿಲ್ಲಿಸಿ. ಬಾಲ್ಯ ವಿವಾಹ ನಿಲ್ಲಿಸಿ. ನಮ್ಮ ಶಾಲೆಗೆ ಸೇರಿಸಿ. ನಮ್ಮ ಶಾಲೆಗೆ ಸೇರಿಸಿ. ಸರ್ಕಾರಿ ಶಾಲೆಗೆ ಸೇರಿಸಿ. ಶಿಕ್ಷಣ ಕೊಡಿಸಿ. ನಮ್ಮೆಲ್ಲರ ಬಾಲ್ಯ ವಿವಾಹ ನಿಲ್ಲಿಸಿ.
ಮಕ್ಕಳ ರಕ್ಷಣೆ ಸೇರಿಸಿ ಸೇರಿಸಿ. ಮಕ್ಕಳ ರಕ್ಷಣೆ.
ಸರಿ ಹಿಡ್ಕೊಳ್ಳಿ ಅದನ್ನ. ಎಸ್.
ಮಕ್ಕಳ ರಕ್ಷಣೆ ಮಕ್ಕಳ ರಕ್ಷಣೆ ಮಕ್ಕಳ ರಕ್ಷಣೆ. ನಿಲ್ಲಿಸಿ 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 ನಿಲ್ಲಿಸಿ. ಕಳಿಸಬೇಡಿ ಕೂಲಿಗೆ, ಕಳಿಸಬೇಡಿ ಕೂಲಿಗೆ, ಕಳಿಸಬೇಡಿ ಕೂಲಿಗೆ, ಕಳಿಸಬೇಡಿ ಕೂಲಿಗೆ.
ಕಳಿಸಬೇಡಿ ಕೆಲಸಕ್ಕೆ. ನಿಲ್ಲಿಸಿ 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 ನಿಲ್ಲಿಸಿ. ಮಕ್ಕಳ ರಕ್ಷಣೆ, ಮಕ್ಕಳ ರಕ್ಷಣೆ. ನಿಲ್ಲಿಸಿ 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 ನಿಲ್ಲಿಸಿ. ಹೆಣ್ಣೊಂದು ಕಲಿತರೆ, ಹೆಣ್ಣೊಂದು ಕಲಿತರೆ, ಹೆಣ್ಣೊಂದು ಕಲಿತರೆ. ಕಳಿಸದಿರು ಕೆಲಸಕ್ಕೆ.
ತಾರೆ ಜೈಲಿಗೆ. ಕೆಲಸದಿರು ಕೆಲಸಕ್ಕೆ ಮಕ್ಕಳ ರಕ್ಷಣೆ, ಮಕ್ಕಳ ರಕ್ಷಣೆ.